ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ.
Hello friends, welcome back our YouTube channel. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಟೈಮಿಗೆ ಆಲ್ರೆಡಿ ಹನ್ನೊಂದು ಗಂಟೆ ಆಗೈತೆ. ಇವಾಗ ಶುಭೋದಯ ಹೇಳ್ತಾ ಇದ್ದೀನಿ ಎಲ್ರಿಗೂ. ನೋಡೋದ ಇವತ್ತು ಭಾನುವಾರದ ಅರ್ನಿಂಗ್ಸ್ ಎಷ್ಟಾಗುತ್ತೆ ಅಂತ. ಇವತ್ತು ಪೀಕ್ ಅವರ್ ಸ್ಟಾರ್ಟ್ ಆಗಿರೋದು ಬೆಳಗ್ಗೆ ಎಂಟರಿಂದಲೇ ಸ್ಟಾರ್ಟ್ ಆಗೈತೆ. ಇವತ್ತು ಹತ್ತತ್ರ ಸಂಜೆ ಒಂದು ಸಂಜೆ ನಾಲ್ಕು ಗಂಟೆ ಐದು ಗಂಟೆವರೆಗೂ ಇರುತ್ತೆ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಡ್ಯೂಟಿ ಬಂದು ನಾಲ್ಕು ಡ್ಯೂಟಿ ಆಗೈತೆ, ಸಾವಿರದ ಇನ್ನೂರು ಚಿಲ್ಲರೆ ದುಡ್ಡು ಅಮೌಂಟ್ ಆಗೈತೆ. ಮತ್ತು ಇಲ್ಲಿಂದ ನೋಡೋದ ಎಷ್ಟಾಗುತ್ತೆ ಅಂತ ವೀಡಿಯೋನ ಕೊನೆವರೆಗೆ ನೋಡಿ. ಇವತ್ತಿನ ಅರ್ನಿಂಗ್ಸು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಅವರ್ ಲಾಗಿನ್ ಇರ್ತೀನಿ, ಎಷ್ಟು ಅವರ್ ಲಾಗಿನ್ ಇದ್ದಿದ್ದಕ್ಕೆ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ, ಎಷ್ಟು ಟ್ರಿಪ್ಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವತ್ತು ಬೇರೆ ಮಳೆ ಬರೋ ಥರ ಇದೆ, ಹೇಳೋಕ್ಕಾಗಲ್ಲ. ಇದಕ್ಕೆ ಹೋದ ಭಾನುವಾರ ಅನಿಸುತ್ತೆ, ಹೋದ ಭಾನುವಾರ ಸೇಮು ಫುಲ್ ಮಳೆ ಬಂದು ಡ್ರೈವರ್ಗಳೆಲ್ಲ ಗಾಡಿ ಆಫ್ ಮಾಡ್ಕೊಬಿಟ್ಟಿದ್ರು. ಕಸ್ಟಮರ್ ಪಾಡು ಅಂತೂ ಕೇಳಂಗೆ ಇಲ್ಲ, ಬೆಳಗ್ಗೆವರೆಗೂ ನಿಂತ್ಬಿಟ್ಟಿದ್ರು. ಟ್ಯಾಕ್ಸಿಗಳು ಆಟೋಗಳು ಏನು ಸಿಗ್ದಾನೆ. ಇವತ್ತು ಮೋಸ್ಟ್ಲಿ ಹೆಂಗಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ವೀಡಿಯೋ ಮಾಡ್ತಾ ಹೋಗ್ತೀನಿ ಕೊನೆವರೆಗೂ. ಆದರೆ ಫುಲ್ ಶಾರ್ಟ್ ಶಾರ್ಟಾಗಿ ಮಾಡೋಕ್ಕಾಗಲ್ಲ. ಲಾಸ್ಟ್ನಲ್ಲಿ ಒಂದೇ ಸಲ ವಿ ಅರ್ನಿಂಗ್ಸ್ ಆದಮೇಲೆ ಕುತ್ಕೊಂಡು ಒಂದೇ ಸಲ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಈಗ ಸುಮ್ಮನೆ ಮಧ್ಯ ಮಧ್ಯಲೆಲ್ಲ ಅಷ್ಟಾಯ್ತು ಇಷ್ಟಾಯಿತು ಅದೆಲ್ಲ ಸುಮ್ಮನೆ ರಿಸ್ಕು ಅನಿಸುತ್ತೆ. ಕಸ್ಟಮರೆಲ್ಲ ನೋಡ್ತಾ ಇರ್ತಾರೆ, ಏನಿದು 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 ಅದೆಲ್ಲ ಕೇಳ್ತಾರೆ, ಅದೆಲ್ಲ ಸರಿ ಬರಲ್ಲ ಅಂದ್ಕೊಂಡಿದ್ದೀನಿ. ಲಾಸ್ಟ್ನಲ್ಲಿ ವೀಡಿಯೋ ಎಂಡ್ ಮಾಡೋ ಮೂಮೆಂಟಲ್ಲಿ ಫಸ್ಟು ಟ್ರಿಪ್ ಎಷ್ಟು, ಸೆಕೆಂಡ್ ಟ್ರಿಪ್ ಎಷ್ಟು, ಆ ಥರ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀನಿ ಸ್ಕ್ರೀನ್ ಮೇಲೆ ಹಾಕ್ಕೊಂಡು. ಅದೇ ಥರ ಮಾಡ್ತೀನಿ ಇನ್ಮೇಲೆ. ಬನ್ನಿ, ವೀಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಫೈನಲಿ ಭಾನುವಾರದ ಡ್ಯೂಟಿನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಟೈಮ್ ಇವಾಗ ಹನ್ನೊಂದು ಗಂಟೆ ಆಗೈತೆ. ಇಲ್ಲಿ ಇಲ್ಲಿ ಯಲಹಂಕದಿಂದ ಇಂದಿರಾನಗರ ಲಾಸ್ಟ್ ಟ್ರಿಪ್ಪು ಬಂದೆ, ಡ್ರಾಪ್ ಆಯಿತು. ಅದಾದಮೇಲೆ ಇಲ್ಲಿ ಊಟ ಮಾಡೋಣ ಅಂತ ನೋಡಿದ್ರೆ ಎಲ್ಲೂ ಹೋಟೆಲ್ ಇಲ್ಲ. ಆಲೇ ಹನ್ನೊಂದು ಗಂಟೆ ಆಯಿತು, ಇವಾಗ ಯಾವುದೋ ಹೋಟೆಲ್ ಇರುತ್ತೆ. ಸೊ ಅದಕ್ಕೆ ಇನ್ನೇನು ಮಾಡೋಕ್ಕಾಗುತ್ತೆ, ಹೆಂಗೋ ನಡೆದಿದ್ದಾಗುತ್ತೆ. ನನಗೆ ರಾಜಾಜಿನಗರ ಒಂದು ಡ್ಯೂಟಿ ಬೇಕು ಇವಾಗ. ಬೆಳಗ್ಗೆ ಆರು ಗಂಟೆಗೆ ಒಂದು ಏರ್ಪೋರ್ಟ್ ಆಪರ್ಚುನಿಟಿ ಹಾಕೊಂಡಿದ್ದೀನಿ, ಅದೊಂದು ಸಿಕ್ಕಿದ್ರೆ ಒಳ್ಳೇದಾಗುತ್ತೆ ಅಂದ್ಕೊಂಡಿದ್ದೀನಿ. ಸಿಗಲ್ಲ, ಬಟ್ ಸಿಕ್ಕಿದ್ರೆ ಒಳ್ಳೇದೇ. ನೋಡೋಣ, ಹೋಮ್ ಲೊಕೇಶನ್ ಹಾಕಿ ಬಿಟ್ಟಿದ್ದೀನಿ, ಬಂದರೆ ಬರಲಿ. ಸರಿ, ಇನ್ನೇಕೆ ಲೇಟ್ ಮಾಡೋದು? ಡ್ಯೂಟಿ ಎಷ್ಟಾಗೈತೆ, ಅರ್ನಿಂಗ್ಸ್ ಎಷ್ಟಾಗೈತೆ ನೋಡ್ಬಿಡೋದಾ? ನೋಡಿ ತೋರಿಸ್ತೀನಿ. ಡ್ಯೂಟಿಗಳು ನೋಡೋಕೆ ಬಂದರೆ ಹತ್ತು ಟ್ರಿಪ್ಸ್ ಆಗೈತೆ, ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅರ್ನಿಂಗ್ಸ್ ಆಗೈತೆ. ಆಮೇಲೆ ಲಾಗಿನ್ ಅವರ್ ನೋಡೋಕೆ ಬಂದರೆ ನೋಡಿ, ಹದಿನೈದು ಅವರು ಹತ್ತು ನಿಮಿಷ ಲಾಗಿನ್ ಅವರಲ್ಲಿದ್ದೀನಿ. ಎಷ್ಟೊತ್ತಿದ್ದೀನಿ, ಆದರೂ ಡ್ಯೂಟಿಗಳು ಕಡಿಮೆನೇ ಇವತ್ತು. ಅಲ್ಲಿ ಟೋಟಲ್ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗೈತೆ. ಅದರಲ್ಲಿ ನಾನು ಕ್ಯಾಶ್ ಕಲೆಕ್ಷನ್ ಮಾಡಿರೋದು ಸಾವಿರದ ಆರುನೂರ ಮೂವತ್ತಾರು. ಎಲ್ಲ ಆನ್ಲೈನ್ ಡ್ಯೂಟಿನೇ ಹೊಡ್ತಿದ್ದೀನಿ, ಯಾವಾದರೆ ನಮಗೆ ಡ್ಯೂಟಿ ಬೇಕಷ್ಟೆ. ಬನ್ನಿ ಇವಾಗ ಟೋಟಲ್ಲು ಬೆಳಗ್ಗೆಯಿಂದ ಎಷ್ಟು ಡ್ಯೂಟಿಗಳು ಎಲ್ಲೆಲ್ಲಿಗೆ ಬಂದೈತೆ, ಎಷ್ಟೆಷ್ಟು ಕಿಲೋಮೀಟ್ರ್ ಅಂತ ತೋರಿಸ್ತೀನಿ, ನೋಡ್ಕೊಬರೋದ ಬನ್ನಿ. ಫಸ್ಟಿಂದ ತೋರಿಸ್ತೀನಿ. ಇವತ್ತು ಮಾತ್ರ ಹೆವಿ ಕ್ಯಾನ್ಸಲ್ ಆಗೈತೆ, ಅವೆಲ್ಲ ಲೆಕ್ಕಕ್ಕೆ ಇಟ್ಕೊಳ್ಳೋಂಗಿಲ್ಲ. ಫಸ್ಟ್ನೇ ಡ್ಯೂಟಿ ಬಂದು ಮುನ್ನೂರ ಮೂವತ್ತೊಂಬತ್ತು, ಇಪ್ಪತ್ತೆರಡು ಕಿಲೋಮೀಟ್ರು. ಆಮೇಲೆ ಸೆಕೆಂಡು ಕ್ಯಾನ್ಸಲ್ಲು. ತರ್ಡು ಊಡಿಗೆ ಬೀಳ್ತು, ಬನಶಂಕರಿಯಿಂದ ಊಡಿಗೆ ನಾನ್ನೂರ ಎಂಬತ್ತೊಂದು, ಇಪ್ಪತ್ತ್ಮೂರು ಕಿಲೋಮೀಟ್ರು. ಫೋ ನಾಲ್ಕನೇದು ನಾಲ್ಕು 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 ಹಾಂ ಇನ್ನೂರ ತೊಂಬತ್ತೈದು ನೋಡಿ, ಇನ್ನೂರ ತೊಂಬತ್ತೈದು. ನಾಲ್ಕನೇದು ಎಲ್ಲಿಗೆ ಅಂದರೆ ಇದು ಇಂದ್ರನಗರಕ್ಕೆ ಬೀಳ್ತು ಊಡಿಯಿಂದ. ಐದನೇದು ಇಂದ್ರನಗರದಲ್ಲಿ ನಾನು ಏರ್ಪೋರ್ಟ್ಗೆ ಹಾಕ್ತೆ. ಸೊ ಕಾರೆಲ್ಲ ವಾಶ್ ಮಾಡಬೇಕಾಗಿತ್ತು, ಹೋಮ್ ಲೊಕೇಶನ್ ಏರ್ಪೋರ್ಟ್ಗೆ ಹಾಕ್ತೆ. ಸೊ ಆರುನೂರ ನಲ್ವತ್ತ್ಮೂರು ರೂಪಾಯಿ ಏರ್ಪೋರ್ಟಿಗೆ ಬೀಳ್ತು, ನಲ್ವತ್ತು ಕಿಲೋಮೀಟ್ರು. ಅದಾದಮೇಲೆ ನೋಡಿ ಜೆ ಪಿ ನಗರಕ್ಕೆ ಬಂದಿದ್ದೀನಿ. ಟರ್ಮಿನಲ್ ಒನ್ನಿಂದ ಐನೂರ ಎಂಬತ್ತ್ಮೂರು ರೂಪಾಯಿ ಕೊಟ್ಟವನೆ. ಎರಡು ಅವರ್ ಮೂವತ್ತು ನಿಮಿಷ ಇಪ್ಪತ್ತ್ಮೂರು ನಿಮಿಷ ಬಂದಿದ್ದೀನಿ. ಈ ಥರ ಹಿಂಸೆ ಕೊಟ್ಟರೆ ಯಾವನು ಬದುಕ್ತಾನೆ ಗುರು. ಐವತ್ತ ಐವತ್ತೆಂಟು ಕಿಲೋಮೀಟ್ರ್ ಅಂದ್ಕೊಳ್ಳಿ, ಹತ್ತತ್ರ ಅರವತ್ತು ಕಿಲೋಮೀಟ್ರ್ ಬಂದಿರೋದು. ಅಷ್ಟು ಕೊಟ್ಟ ನೋಡಿ ಏನು ಥೂ. ಅದ್ರ ಬದಲು ಭಾನುವಾರ ಇವತ್ತು ಇಲ್ಲೇ ಒಂದು ಡ್ಯೂಟಿ ಎರಡು ಡ್ಯೂಟಿ ಮಾಡಿದ್ರೆ ಇಲ್ಲೇ ಬಂದು ಹೋಗ್ತಿತ್ತು. ಹತ್ತು ಹತ್ತು ಕಿಲೋಮೀಟ್ರಿಗೆ ಅಷ್ಟು ಕೊಟ್ಬಿಡೋರು ಇಲ್ಲಿ ನಾನ್ನೂರು ಐನೂರು ರೂಪಾಯಿನ. ಏನು ಮಾಡೋಕ್ಕಾಗತ್ತೆ ಬಿಡಿ, ಅದು ಹೋದ್ಮೇಲೆ ಖಾಲಿ ಬರೋಕ್ಕಾಗಲ್ಲ, ಪಿಕಪ್ ಮಾಡಲೇಬೇಕು. ಅದಾದಮೇಲೆ ನೋಡಿ ಇನ್ನೂರ ಇಪ್ಪತ್ತಾರು ರೂಪಾಯಿ ಜೆ ಪಿ ನಗರದಿಂದ ಜಯನಗರ. ಅದಾದಮೇಲೆ ಇಪ್ಪತ್ತೆಂಟು ರೂಪಾಯಿ ಕಸ್ಟಮರ್ ಕಾರ್ ಕಾಡಲಿಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ರು. ಆಮೇಲೆ ನೋಡಿ ಒಂದು, ಆಮೇಲೆ ಅದೊಂದು ಕ್ಯಾನ್ಸಲು. ನೆಕ್ಸ್ಟು ಜಯನಗರದಿಂದ ಯಲಹಂಕಕ್ಕೆ ಬೀಳ್ತು ಐನೂರ ಐವತ್ತೆರಡು ಅದೊಂದು. ಆಮೇಲೆ ಯಲಹಂಕದಿಂದ ಅಲ್ಲೇ ಒಂದು ಚಿಕ್ಕದೊಂದು ಮಾಡಿದೆ ತೊಂಬತ್ತೈದು ರೂಪಾಯಿ. ಆಮೇಲೆ ನೋಡಿ ಒಂದು ಎರಡು ಮೂರು ನಾಲ್ಕು, ಯಾರೋ ಕಣೆ ಫೇಕ್ ಡ್ಯೂಟಿ ಹಾಕ್ತಿದ್ರು. ನಾಲ್ಕು ನಾಲ್ಕು ನನಗೆ ಬಂದ್ವು, ನಾಲ್ಕು ನಾನು ಎತ್ಕೊಂಡೆ ಹತ್ರಕ್ಕೆ ಹೋಗ್ತಿದ್ದಂಗೆ ಕ್ಯಾನ್ಸಲ್ ಮಾಡ್ತಿದ್ರು. ಅವ್ರು ಯಾರು ಅಂತ ಕಾಣಿಸ್ತಿರ್ಲಿಲ್ಲ. ಅದಾದಮೇಲೆ ಲಾಸ್ಟ್ನೇದು ಐನೂರ ನಾಲ್ಕನೇದು ಇಂದಿರಾನಗರ ಡ್ರಾಪ್ ಆಗೈತೆ. ಸೊ ಇಲ್ಲಿಗೆ ನಿಲ್ಸಿದ್ದೀನಿ. ಒಂಬತ್ತು ಇಪ್ಪತ್ತರಲ್ಲಿ ತಗೊಂಡಿರೋದು, ಈಗ ಆಲ್ರೆಡಿ ಹನ್ನೊಂದು ಇಪ್ಪತ್ತಾಗಕ್ಕೆ ಬಂತು. ಇಲ್ಲಿಗೆ ಬಿಡ್ತಾಯಿದ್ದೀನಿ, ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವೀಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಬೇಗ ಸಿಗೋಣ. ಎಲ್ರಿಗೂ ಬಾಯ್, ಗುಡ್ ನೈಟ್.